Original pure nati koli ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದರೆ, ಗೊತ್ತಾಗಬೇಕು ಅಂತ ಇದ್ದರೆ ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ಯಾವ ರೀತಿ ಇರುತ್ತೆ ಅಂತ ನಾಟಿ ಕೋಳಿ. Welcome to Smiley farming two four. Please subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವತ್ತು ಇವತ್ತಿನ ದಿನದಲ್ಲಿ ಇವಾಗ ಹೇಗಾಗಿದೆ ಅಂದರೆ, ಈ original ನಾಟಿ ಕೋಳಿಗೂ ಈ ಫಾರಮ್ ನಾಟಿ ಕೋಳಿಗೂ ವ್ಯತ್ಯಾಸ ತುಂಬ ಇದೆ. ಬಟ್ ಅದು ಅದು ನೋಡಿದ ತಕ್ಷಣ ಗೊತ್ತಾಗಲ್ಲ, ಈ original nati koli ಯಾವುದು, ಈ ಫಾರಮ್ ನಾಟಿ ಕೋಳಿ ಯಾವುದು ಅನ್ನೋದು ಸೀರಿಯಸ್ಲಿ ಸಡನ್ ನೋಡಿದಾಗ ಗೊತ್ತಾಗಲ್ಲ.
ಹೋದ್ರ ಕೆಳಗೆ
ಏನಕ್ಕೆ ಅಂದರೆ ಆ ಕೋಳಿ ಒಂದೇ ಥರ ಇರುತ್ತೆ. ನಾವು ಅದರಲ್ಲಿ ಏನಪ್ಪ ಹೆಂಗೆ ಗುರುತಿಸೋದು ಅದನ್ನು, original ನಾಟಿ ಕೋಳಿನ ಇಲ್ಲ ಫಾರಮ್ ನಾಟಿ ಕೋಳಿನ ಅಂತ ಗೊತ್ತಾಗಬೇಕಂದ್ರೆ ಆ ಕೋಳಿ ಹಿಡ್ಕೊಂಡು ನೋಡಬೇಕಾಗುತ್ತೆ.
ಅದು ಅವನ
ಹಿಡ್ಕೊಂಡ ತಕ್ಷಣ ಗೊತ್ತಾಗಲ್ಲ ಕೋಳಿನ. ಕೋಳಿ ಹಿಡ್ಕೊಂಡ ತಕ್ಷಣ ಎಲ್ಲ ಸೇಮ್ ಅದೇ ಥರ ಕಾಣುತ್ತೆ, ಕೊಕ್ಕು ಈಕೆಲ್ಲ ಅದೇ ಥರ ಇರುತ್ತೆ, ಗೊತ್ತಾಗಲ್ಲ ಹಿಡ್ಕೊಂಡ ತಕ್ಷಣ. ಈ ನಾಟಿ ಕೋಳಿ original nati koli ಅನ್ನೋದು ಯಾವ ರೀತಿ ಅಂದರೆ, ಈ ಥರ ಓಪನ್ ಲ್ಯಾಂಡಲ್ಲಿ ಮೇಯಿಸ್ಬೇಕು. ಅದಕ್ಕೆ ಬರೀ ನ್ಯಾಚುರಲ್ ಫುಡ್ಡು, ಈ ಭತ್ತ, ರಾಗಿ, ಗೋಧಿ, ಜೋಳ ಇಂಥದನ್ನ ಹಾಕಿ ಬೆಳೆಸಿರ್ಬೇಕು, ಅದು original ಬರುತ್ತೆ. ಮತ್ತು ಓಪನ್ ಲ್ಯಾಂಡಲ್ಲಿ ಮೇಯಿಸಿದಾಗ, ಮೇಯಕ್ಕೆ ಬಿಟ್ಟಾಗ ಹುಳ ಉಪ್ಪೆ ಎಲ್ಲ ತಿನ್ನುತ್ತೆ.
ಕೆಳಗೆ ಹೋದ್ರ ಹಂಗೆ
ಇನ್ನೊಂದೇನಪ್ಪ ಅಂದರೆ, ಫಾರಮ್ ನಾಟಿ ಕೋಳಿ ಅದನ್ನ ಬರೀ ಮನೆಯೊಳಗೆ ಶೆಡ್ ಒಳಗೆ ಸಾಕಿರ್ತಾರೆ. ಆ ಶೆಡ್ ಒಳಗೆ ಸಾಕಿರ್ತಾರಲ್ಲ, ಆದರೆ ಅದು ಫಾರಮ್ ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳಲ್ಲ. ಬರೀ ನೀವು ತೋರಿಸ್ತೀನಿ ಒಂದು ನಾಟಿ ಕೋಳಿ ಇಟ್ಕೊಂಡು ನಮ್ಮದು ಹುಂಜನ್ನ, ಅದು ಅನ್ಸ್ಕೊಳ್ಳೋದಕ್ಕೆ ಏನಪ್ಪ ಅಂದರೆ chicken feed chicken food use ಮಾಡಿರ್ತಾರೆ ಬೇಗ ಬರಲಿ ಅಂತ. ನಾಟಿ ಕೋಳಿ ಒಂದು ದಪ್ಪ ಆಗಬೇಕು ಮಿನಿಮಮ್ ಒಂದು ಎಂಟುನೂರಿಂದ ಒಂಬೈನೂರು ಒಂದು ಕೆ ಜಿ ಬೀಳ್ಬೇಕಾದ್ರೆ ಎಂಟು ತಿಂಗಳ ಹತ್ರ ಇರಬೇಕು, ಎಂಟು ತಿಂಗಳ ಹತ್ರ ಇರಬೇಕು ಒಂದು ಕೆ ಜಿ ಬೀಳ್ಬೇಕಾದ್ರೆ ಒಂದು ಹುಂಜ
ಅದು ನಾಟಿ ಹುಂಜ ನೀರು ಬಿದ್ದ ಎತ್ಕೊಂಡು ಬರೋಕ್ಕೆ ಇಲ್ಲ ಕರಿತೀನಿ ಅವನು
ಮರಿಯಿಂದ ಹಿಡ್ದು. ಅದೇ ಫಾರಮಲ್ಲಿ ಸಾಕಿರೋದನ್ನಾದರೆ ಆರು ತಿಂಗಳಿಗೆಲ್ಲ ಒಂದೊಂದು ಕಾಲು ಕೆ ಜಿ ಮೂಡುತ್ತೆ. ನೋಡಿ, ಒಂದು ನಮ್ಮದೊಂದು ಇಟ್ಕೊಂಡಿದ್ದು ಹುಂಜನ ಹೇಗೆ ಅಂತ ಹೇಳ್ತೀನಿ ಬನ್ನಿ. ನಾಟಿ ಕೋಳಿ ಯಾವ ರೀತಿ, ಯಾವ ನಾಟಿ ಹುಂಜ ಅಂತ, ಪ್ಯೂರ್ ನಾಟಿ ಹುಂಜ ಅಂತ ಹೆಂಗೆ ಗೊತ್ತಾಗಬೇಕಂದ್ರೆ, ಇದು ಎಂಟು ತಿಂಗಳು ತಪ್ಪರ ಒನ್ ಇಯರ್ ಮರಿ ಇದು.
ಎದಳು ಮೇಲೆ
ಎಂಟು ತಿಂಗಳ ಹನ್ನೆ ಹತ್ತು ತಿಂಗಳಾಗಿದೆ ಮರಿಗೆ ಇದಕ್ಕೆ.
ಎದ್ದೇಳ್ಕರ ಹಿಂಗೆ ಹಿಡ್ಕೊ ಹಂಗೆ ನೀನು
ಹುಂಜ ನೋಡಿ ಯಾವ ರೀತಿ ಇದೆ. ಇದ್ರ ಹಿಡ್ಕೊಂಡ ತಕ್ಷಣ ಸೇಮ್ ಫಾರಮ್ ನಾಟಿ ಕೋಳಿ ಏನು ಫಾರಮ್ ಕೋಳಿ ಒಂದೇ ಥರ ಇರುತ್ತೆ ಕಲರು.
ಹಿಡ್ಕೊ ಸುಮ್ಮನೆ ಹಂಗೆ
ಬಟ್ ನಾವು ಅದರಲ್ಲಿ ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ, ನೋಡಿ ನೋಡಿ ಈ ಥರ ಹಿಡ್ಕೊಂಡ ತಕ್ಷಣ ಈ ಥರ ಬಡ್ದಾಡಬೇಕು ಅದು.
ರೆಕ್ಕೆ ಬಿಡಿಸು ಹಿಂಗೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ.
ಇದು ಪ್ಯೂರ್ ನಾಟಿ ಕೋಳಿ ತಪ್ಪಿಸ್ಕೊಳ್ಳೋಕೆ ಬಡ್ದಾಡ್ತಾ ಇರುತ್ತೆ, ರೆಕ್ಕೆನ ಬಡಿತಾನೆ ಇರುತ್ತೆ ಸುಮ್ಮನೆ ತಪ್ಪಿಸ್ಕೊಳಸ್ಕೊ ತಪ್ಪಿಸ್ಕೊಳ್ಳೋಕ್ಕೆ.
ಏನು
ಹಿಡ್ಕೊಂಡ್ರೆ ಹಿಡ್ಕೊಂಡ್ರೆ ಸಾಕು, ಸುಮ್ಮನೆ ಸೌಂಡ್ ಮಾಡ್ಕೊಂಡು ಬಡ ಬಡ್ಕೋತಾ ಇರ್ತದೆ ರೆಕ್ಕೆ ಬಿಡ್ಕೊಂಡು. ಇದು ಪ್ಯೂರ್ ನಾಟಿ. ಕೆಲವೊಂದು ಬಡ್ಕೊಳ್ಳೋದಿಲ್ಲ ನೋಡಿ. ಈ ಥರ ಕೊಕ್ಕು ಫುಲ್ ಈ ಥರ ರೆಡ್ ಇರಬೇಕು, ಮತ್ತು ಕೊಕ್ಕು ಸುಟ್ಟಿರಬಾರ್ದು, ಕೊಕ್ಕಿದೆಯಲ್ಲ ಅದನ್ನ ಸುಟ್ಟಿರಬಾರ್ದು.
ಕಾಲಿಲ್ಲ ಕಾಲು
ಮತ್ತು ನೋಡಿ ಕಾಲು ಎಲ್ಲ ಹೇಳ್ತಾರೆ ಕಾಲಲ್ಲಿ ಕಂಡುಹಿಡಿಬೋದು ಅಂತ, ಬಟ್ ಕಾಲಲ್ಲಿ ಕಂಡುಹಿಡಿಯೋಕ್ಕಾಗಲ್ಲ. ಏನಕ್ಕೆ ಎಲ್ಲ ರೀತಿ ಒಂದೇ ಥರ ಇರುತ್ತೆ ಕೋಳಿ. ನೋಡಿ ಇದೆಲ್ಲ ಅದರಲ್ಲಿ ಐದಿದೆ, ಒಂದಷ್ಟು ತಲೆ ಮೇಲಿದೆ, ಅದು ಪೂರ್ತಿ ರೆಡ್ ಇರುತ್ತೆ, Pure original ನಾಟಿ. ಏನಕ್ಕೆ ಅಂದರೆ ಬಿಸಿಲಲ್ಲಿ ಮೇಯ್ದು ಮೇಯ್ದು ಅದು ರವ ರವ ಅಂತ ಕೆಂಪುಗೆ ಹೊಳಿತಾ ಇರ್ತದೆ ಬಿಸಿಲಲ್ಲಿ. ಅವ್ರು ಔಟ್ ಸೈಡ್ ಮೇಯುತ್ತಲ್ಲ, ಸೊ ಬಿಸಿಲಲ್ಲಿ ಒಣಗಿ ಒಣಗಿ ಅದು ರವ ರವ ಅಂತ ಹೊಳಿತಾ ಇರ್ತದೆ.
ಸೌಂಡೆ ಮಾಡ್ಕೊಂಡು
ಇದು ಹಿಡ್ಕೊಂಡೋಗ್ತಾ ಬಡ್ದಾಡ್ತಾ ಇರ್ತದೆ ಸುಮ್ಮನೆ. ನಾಟಿ ನಾಟಿ ಹುಂಜ ಇದು ಪ್ಯೂರು. ನೀವು ನೋಡ್ತಿದ್ದೀರಾ ನೋಡಿ ಹೆಂಗೆ ಬಡ್ಕೋತಿದೆ. ಅದಕ್ಕೆ ಬೇರೆ ಥರ ಯಾವುದೇ ಥರ ಹಿಂಸೆ ಮಾಡಿಲ್ಲ, ಬರೀ ಹಿಡ್ಕೊಂಡು ನಿಮಗೋಸ್ಕರ ತೋರಿಸ್ತಿರೋದು. ನಿಮಗೆ ಇವನ್ ತುಂಬ ಜನಕ್ಕೆ ನಾಟಿ ಕೋಳಿ ತುಂಬ ಇಷ್ಟ ಇರುತ್ತೆ, ಅವ್ರಿಗೆ ಗೊತ್ತಾಗಲ್ಲ. ಈ ಮೈಸೂರು ಕೆಲವೊಂದು ನಾಟಿನ ಫಾರಮ್ ನಾಟಿ ಕೋಳಿ ತಗೊಂಬಿಟ್ಟು ಪ್ಯೂರ್ ನಾಟಿ ಕೋಳಿ ಅಂತ ಯಾಮಾರಿಸ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಾರೆ ನೋಡಿ, ಇದೊಂದು ಇದು ಯಾಟೆ, ಇದು ಮರಿ ಮಾಡಿದೆ. ಈ ರೆಕ್ಕೆ ಹಿಂಗೆ ಎತ್ತಿದಾಗ ಈ ರೆಕ್ಕೆ ಆದ್ರೆ ಗಟ್ಟಿ ಇರುತ್ತೆ, ಗಟ್ಟಿಯಾಗಿರುತ್ತೆ ರೆಕ್ಕೆ ಎತ್ತಿದಾಗ. ನೋಡಿ ಈ ಥರ ಕಚ್ಬೇಕು ನೋಡಿ ಹೆಂಗೆ ಕಚ್ತಿದೆ, ಇಟ್ಕೊಳ್ಳಿಕ್ಕಾಗಲ್ಲ, ಇಟ್ಕೊಳ್ಳಿಕ್ಕೆ ಹೊರ ಸಾಕು ಕಚ್ತಿದೆ ನೋಡಿ. ಮೂತಿ ಸ ಮೂತಿ ಸುಟ್ಟಿಲ್ಲ ನಾವು. ಇದು Pure original nati koli. ಈ ಥರ ಚೆಕ್ ಮಾಡ್ಕೊಂಡು ನೋಡಿ ನಾವು. ಈ ಥರ ನಾಟಿ ಕೋಳಿ ಈ ಥರ ಎಲ್ಲ ಕಾಲೆಲ್ಲ ಬ ಬದಿಯಾಗಿರುತ್ತೆ. ಏನಕ್ಕೆ ಅದು ಆಚೆ ಮೇಯುತ್ತಲ್ಲ ಹೊರಗಡೆ ಕಿರಿದು ಕಿರಿದು ನೋಡಿ. ಈ ಥರ ಕೊಕ್ಕು ಈ ಥರ ಇದಕ್ಕೂ ಕೂಡ ರೆಡಿ ಇರುತ್ತೆ ನೋಡಿ. ನಮ್ಮ ಕಾಲುಗಳು ನೋಡಿ, ರೆಕ್ಕೆ ನೋಡಿ, ಈ ಥರ ಈ ಥರ ಇದ್ದರೆ ಮಾತ್ರ ಕನ್ಫರ್ಮಾಗಿ ಅಂದ್ಕೊಳ್ಳಿ ನಾಟಿ ಕೋಳಿ ಅಂತಂದರು. ಇನ್ನು ಕೊಕ್ಕು ಸುಟ್ಟಿದ್ರೆ ನಾಟಿ ಕೋಳಿ ಅಲ್ಲ ಅದು. ಏನಕ್ಕೆ ಕೊಕ್ಕು ಸುಡೋದ್ರೆ ಅದು ಪಾರಂ ಮಾಡಿ ಸಾಕಿರ್ತಾರೆ ಬರೀ ಒಂದು ಶೆಡ್ ಒಳಗಡೆ. ಅಲ್ಲೇನಪ್ಪ ಅಂದರೆ ಚಿಕನ್ ಫುಡ್ ಎಲ್ಲ ಹಾಕ್ಬಿಟ್ಟು ಸಾಕಿರ್ತಾರೆ. ಒಂದಕ್ಕೊಂದು ಕೋಳಿ ಕಚ್ಚಾಡಬಾರ್ದು ಅಂದ್ಬಿಟ್ಟು ಕೊಕ್ಕು ಸುಡ್ತಾರೆ. ಬಟ್ Pure nati koli ಅದು ಅವಶ್ಯಕತೆನೇ ಇಲ್ಲ ಕೊಕ್ಕು ಸುಡೋದು. ಏನಕ್ಕೆ ಅದು ಓಪನ್ ಲೈನೇ ಬಿಟ್ಬಿಟ್ರೆ ಆಟೋಮೆಟಿಕ್ ಮೇಯ್ಕೊಂಡಿರ್ತವೆ. ಅದು ಕೊಕ್ಕು ಅವಕ್ಕೆ ಅವು ಸಮದೋ ಇರ್ತವೆ ನೆಲಕ್ಕೆ ಕೂದಿ ನೋಡಿ. ಇದು ನಮ್ಮದು ಹುಂಜ, ಇದು ಟೂ ಇಯರ್ಸ್ ಹುಂಜ. ಇದೇ ಪ್ಯೂರ್ ಹುಂಜ ಅಂತ ನಾಟಿ ಹುಂಜ ಅಂತ ಹೆಂಗೆಪ್ಪ ಗೊತ್ತಾಗ ನೋಡಿ, ಇವಾಗಲೇ ಗೊತ್ತಾಗ್ತಲ್ಲ, ಬಿಡಿತಾನೆ ಐತೆ ಸುಮ್ಮನೆ. ಸೌಂಡ್ ಸೌಂಡ್ ಹೆಂಗೆ ಮಾಡುತ್ತೆ ಇವಾಗ ನೋಡಿ. ಇದು ಅದು ನೋಡಿ ತ ಮೇಲ್ಗಡೆ ಇದೆಯಲ್ಲ ಅದೆಷ್ಟು ರೆಡಿಗಿದೆ ನೋಡಿ. ಈ ಥರ ರೆಡಿಗಿರಬೇಕು. ಆಲ್ಮೋಸ್ಟ್ ಎಲ್ಲ ರೆಡಿಗೆ ಬರ್ತವೆ. ಬಟ್ ಇದಕ್ಕೂ ನಾಟಿ ಕೋಳಿ ಇತ್ತು ನೋಡಿ, ಕೂದಲು ಉದ್ದ ಇರುತ್ತೆ ಫುಲ್ ಸಖತ್ತು. ರೆಕ್ಕೆ ನೋಡ್ಕೊಳ್ಳಿ, ರೆಕ್ಕೆ ಅಡಿಯಲ್ಲಿ ಎತ್ತಿತ್ತು ಅಂದರೆ ಅಲ್ಲೆಲ್ಲ ಕೂದಲಿರಬೇಕು. ಒಂದು ಕೆಲವೊಂದು ಪರಂ ಕೋಳಿ ಅದೇನೇ ಇರಲ್ಲ ನೋಡಿ. ಹಿಂದೆ ಪುಕ್ಕ ಇರುತ್ತೆ, ಎಷ್ಟು ಉದ್ದ ಇದೆ, ಸಖತ್ತು ಉದ್ದ ಇದೆ. ಇನ್ನು ಕಾಲು ನೋಡ್ತೀರಾ, ಕಾಲು ನೋಡಿ ಎಷ್ಟು ರಫ್ ಆಗಿದೆ ನೋಡಿ, ಇಟ್ಕೊಳ್ಳಿಕ್ಕೆ ಆಗ್ತಿಲ್ಲ ಅದನ್ನು.
ಮೇ ಮೇ ಮೇಲೆ ಹಿಡ್ಕಣ.
ಈ ಥರ ಈ ಥರ ಹೊಡೆದಾಡ್ಬೇಕು ಇಟ್ಕೊಂಡ್ರೆ ಸಾಕಂಥದ್ದು ನಾಟಿ ಕೋಳಿ ನೋಡಿ. ಕಾಲು ನೋಡಿ ಹೆಂಗೆ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಅದು ಹೆಂಗೆ ಪರದಾಡ್ತೀವಿ ನೋಡಿ. ಒಂದು ಎರಡು ಮೂರು ಕು ಐದು ಐದು ಉಗುರು ಐತೆ, ಲಾಸ್ಟ್ ಉಗುರು ಐತೆ ನೋಡಿ ಅದು. ಅದು ಹೆವಿ, ಅದೇ ಫೈಟಿಂಗು ಉಗುರು. ಅದರ ಪರ್ಚುರೆ ಅದು ಹೆವಿ ಶಾರ್ಪ್ ಇರಬೇಕು. ಅದನ್ನು ಕೂಡ ಏನು ಮಾಡ್ತಾರೆ ಅಂದರೆ ಪಾರಂ ಕೋಳಿ ಕಟ್ ಮಾಡಿರ್ತಾರೆ ಅದನ್ನ, ಅದನ್ನು ಕೂಡ ಸುಟ್ಟಿರ್ತಾರೆ. ನಾಟಿ ಕೋಳಿ ಸುಡಲ್ಲ ನಾವು ಅದನ್ನು. ಅದು ಕೊಕ್ಕು ಸುಡ್ತಾರೆ. ಮತ್ತು ಕಾಲ ಹತ್ರ ಅದೇ ಹೇಳಿದ್ನಲ್ಲ ಉಗುರು ತುಂಬ ಲಾ ಅದು ರವಿ ಹೆವಿ ರಫ್ ಇರುತ್ತೆ ಅದು. ಅದರಲ್ಲಿ ಒಂದು ಸತಿ ಹೊಡೀತು ಅಂದರೆ ನಾಟಿ ಕೋಳಿ ಆಟೋಮೆಟಿಕ್ ಆಪೋಸಿಟ್ ಸೋತೋಗುತ್ತೆ.
ಎಸ್ ಬಿಡಿ, ಎಸ್ ಬಿಡಿ.
ಅದು ಅದನ್ನು ಕಟ್ ಮಾಡ್ತಾರೆ ನೋಡಿ ಹೆಂಗೆ ಬಡಿದಿರುತ್ತೆ ಹೆಂಗೆ ಹಿಡ್ಕೊಂಡ್ರೆ. Thank you for watching. ಇಷ್ಟೊತ್ತು ನಾನು ವಿಡಿಯೋ ನೋಡೋದಕ್ಕೆ thank you so much. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಯಾವಾಗಲೂ ಕೂಡ ನನಗೆ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಏನಾರ ಇದ್ದರೆ ಕಾಮೆಂಟ್ ಮಾಡಿ.